Beautiful viewers, welcome back to Anugowda Kannada vlogs. ನಾನು ನಿಮ್ಮ ಅನು. ಎಲ್ಲರೂ ಹೇಗಿದ್ದಾರೆ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಗುರುವಾರದ ವ್ಲಾಗ್ಗೆ welcome ಮಾಡ್ತಾ ಬೆಳಗ್ಗೆನೆ ಒಂದು ಲೋಟ ಕಾಫಿ ಮಾಡಿ ಕುಡಿತಾ ಇದ್ವಿ ನಾನು ಮತ್ತು ಪ್ರವೀಣ್ ಅವರು. ಅಪ್ಪು ಇನ್ನೂ ಎದ್ದಿರಲಿಲ್ಲ, ಯಾಕೋ ಗೊತ್ತಿಲ್ಲ, ಇವತ್ತು ಇನ್ನೂ ಸ್ವಲ್ಪ ಹೊತ್ತು ಮಲಗಿದ್ದ. ಹಾಗಾಗಿ ಸರಿ ಅವ್ನು ಎದ್ದ ಮೇಲೆ ಹಾಲನ್ನ ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಕಾಫಿ ಕುಡಿತಾ ಇದ್ವಿ. ಹಾಗೆ ಪ್ರವೀಣ್ ಅವರು ಹಸು ಮೈ ತೊಳೆಯೋದಕ್ಕೆ ಅಂತ ಹೊರಟರು. ಅಪ್ಪು ಬಂದಮೇಲೆ ನಾನು ಅವನಿಗೆ ಎಬ್ಬರಿಸಿ ಹಾಲೆಲ್ಲ ಕುಡಿಸಿ ಅವನ್ನ ಆಟಾಡೋದಕ್ಕೆ ಬಿಟ್ಟೆ. ಅಷ್ಟೊತ್ತೊಳಗೆ ಟಪ್ ಅಂತ ಕರೆಂಟ್ ಹೊರ್ಟೋಯ್ತು. ಸೊ ನಾನು ಅಡುಗೆ ಎಲ್ಲ ಮಾಡಿದ್ದೆ, ಏನು ನಾನು ಶೂಟ್ ಮಾಡೋಕ್ಕಾಗಲಿಲ್ಲ, ಕರೆಂಟೇ ಇರಲಿಲ್ಲ, ಫುಲ್ಲು ಸ್ವಲ್ಪ ಕಪ್ ಕಪ್ ಕತ್ತಲಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅಡುಗೆಗೆ ನಾನಿವತ್ತು ಬೆಂಡೆಕಾಯಿ ಗೊಜ್ಜು ಹಾಗೆ ರೈಸ್ ಮಾಡಿಕೊಂಡು ಊಟ ಎಲ್ಲ ಮುಗಿಸಿ ಅಪ್ಪುಗೂ ತಿನ್ನಿಸಿ ಅವ್ರನ್ನ ಅವ್ರ ಮಾವನ ಮನೇಲಿ ಬಿಟ್ಟು ನಾವು ಹೊಲಕ್ಕೆ ಹೊರಟ್ವಿ. ಇವತ್ತು ನಮ್ಮ ಜೋಳನ ನಾವೇ ಒಂದು ಅರ್ಧದಷ್ಟಕ್ಕೆ ನಾವು ಜೋಳನ ಏನಂತಾರೆ ಚೆಲ್ಲಿ ಅದಕ್ಕೆ ಮಣ್ಣು ಮುಚ್ಚಿ ಬರಬೇಕಾಗಿತ್ತು. ಆ ಕೆಲಸಕ್ಕೆ ಅಂತ ಸ್ವಲ್ಪ ಬೇಗನೆ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕೆಲಸನೆಲ್ಲ ಮುಗಿಸಿ ಸ್ವಲ್ಪ ಬಿಸಿಲು ಕಮ್ಮಿ ಇದ್ದಾಗೆ ಹೋಗಿ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಆದರೆ ಆದರೂ 10:30 ಆಯಿತು. ಸರಿ ಆಯಿತು ಇನ್ನೊಂದು 2 ಅವರ್ ಕೆಲಸ, ಒಂದು 2-3 ಅವರ್ ಸರಿ ಆಯಿತು ಅಂತ ಬಂದ್ವಿ. ಅವರು ಜೋಳನೆಲ್ಲ ಎರ್ಚ್ಕೊಂಬರ್ತೀನಿ, ನೀನು ಅದನ್ನು ಮಣ್ಣಲ್ಲಿ ಕೈ ಕಾಲಲ್ಲಿ ಮುಚ್ಕೊಂಡು ಬಾ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಆದಷ್ಟು ಕೈ ಕಾಲಲ್ಲೇ ಅದನ್ನು ಎಲ್ಲ ಕ್ಲೋಸ್ ಮಾಡ್ಕೊಂಡು ನಾನು ಬರ್ತಾಯಿದ್ದೆ, ಅವರು ಹೆಚ್ಕೊಂಡು ಬರ್ತಾಯಿದ್ರು ಜೋಳನ. ಹಾಗೆ ಒಬ್ಬರು ಕೇಳಿದರು, ನೀವು ಸಿಟೀಲಿ ಓದಿ ಬೆಳೆದಿದ್ದು ಹಳ್ಳಿ ಜೀವನಕ್ಕೆ ಹೇಗೆ ಸೆಟ್ ಆದ್ರಿ, ಹೇಗೆ ಹಸು ಕೆಲಸ ಎಲ್ಲ ಮಾಡ್ತೀರಾ, ಹೊಲದ ಕೆಲಸನೆಲ್ಲ ಹೇಗೆ ಮಾಡ್ತೀರಾ ಹೇಳಿ ನಮ್ಗೆ ಹತ್ರನೂ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸರಿ ಆಯಿತು, ಇವತ್ತು ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ನಾನು ಬೆಳೆದಿದ್ದು ಸಿಟಿಲೇ ಆ್ಯಂಡ್ ಇದ್ರ ಬಗ್ಗೆ ಒಂದು ಚೂರು ನನಗೆ ನಾಲೆಜ್ ಕೂಡ ಇರಲಿಲ್ಲ, ಹಸು ಕೆಲಸದಾಗಲಿ ಹೊಲದ ಕೆಲಸ ಎಲ್ಲ ಆಗಲಿ. ಅವಾಗವಾಗ ಯಾವಾಗಲೋ ತಾತ ಅಜ್ಜಿ ಊರಿಗೆ ಬರ್ತಾಯಿದ್ವಿ ಅಷ್ಟೇ, ಆದರೆ ಕೆಲಸ ಎಲ್ಲ ಮಾಡ್ತಾ ಇರಲಿಲ್ಲ, ಹಾಗಾಗಿ ಅಷ್ಟು ಗೊತ್ತಿಲ್ಲ. ಆದರೆ ನನ್ನ ಲೈಫಲ್ಲಿ ನಾನು ಪಟ್ಟಿರೋ ಇಷ್ಟು ಚಿಕ್ಕ ವಯಸ್ಸಿಗೆ ಪಟ್ಟಿರೋ ಅವಮಾನ ಆಗಿರ್ಬೋದು, ಕೆಟ್ಟ ಕೆಟ್ಟ ಮಾತುಗಳಾಗಿರ್ಬೋದು, ಮದುವೆಗಿಂತ ಮುಂಚೆ ನಾವು ಇಷ್ಟಪಟ್ಟಿದ್ದ ಜೀವನ ನಮಗೆ ಸಿಗಬೇಕು ಅಂತ ಹೋರಾಟ ಮಾಡಿದ್ದಾಗಿರ್ಬೋದು, ಆ್ಯಂಡ್ ನಾವು ಇಷ್ಟಪಟ್ಟಿದ್ದ ಜೀವನ ನಮಗೆ ಸಿಕ್ಕಿಲ್ಲ ಅನ್ನೋ ಹತಾಶೆ ಆಗಿರ್ಬೋದು, ನಿರಾಶೆ ಆಗಿರ್ಬೋದು, ಯಾಕೆ ನಮ್ಮ ಜೀವನದಲ್ಲಿ ನಾವು ಇಷ್ಟಪಟ್ಟಿದ್ದೇನು ಸಿಗಲೇ ಇಲ್ಲ ಅನ್ನೋ ಒಂದು ಕೊರಗು, ಇದೆಲ್ಲ ನನ್ನನ್ನು ತುಂಬಾ ಸ್ಟ್ರಾಂಗಾಗಿ ನಿಲ್ಲಿಸ್ತು. ಆ್ಯಂಡ್ ಅವಮಾನಗಳು ನನ್ನನ್ನು ತುಂಬ ಧೈರ್ಯವಾಗಿ ನಿಲ್ಲಿಸ್ತು. ಜೀವನದಲ್ಲಿ ಎಷ್ಟೋ ವಿಷಯಗಳಲ್ಲಿ ನಾನು ಕಳ್ಕೊಂಡಿದ್ದೀನಿ, ಎಷ್ಟೋ ಇದು ಪರ್ಸನ್ಸ್ ಅಂತ ಅಂದರೆ ಒಬ್ಬ ಮನುಷ್ಯರುಗಳ್ನು ಕೂಡ ನಾನು ತುಂಬ ಜನನ ನನ್ನ ಲೈಫಲ್ಲಿ ಕಳ್ಕೊಂಡಿದ್ದೀನಿ, ತುಂಬ ಇಷ್ಟಪಟ್ಟವ್ರನ್ನೆಲ್ಲ ಕಳ್ಕೊಂಡಿದ್ದೀನಿ. ಆ ಕಳ್ಕೊಂಡಾಗ ಒಂದು ಸ್ಟೇಜಲ್ಲಿ ನಿಮಗೆ ಬಂದ್ಬಿಡುತ್ತೆ, ಅಯ್ಯೋ ನಾವಿದ್ದರೂ ಏನು ಪ್ರಯೋಜನ, ಎಲ್ಲರನ್ನೂ ಕಳ್ಕೊಂಡ್ಮೇಲೆ ನಾವಿದ್ದರೂ ಏನು ಪ್ರಯೋಜನ ಅಂತ ಬಂದ್ಬಿಡುತ್ತೆ.
ಆದರೆ ಒಂದು ಸ್ಟೇಜಲ್ಲಿ ನೀನು ಇರಲೇಬೇಕು, ನೀನೇನೋ ಒಂದು ಮಾಡಲೇಬೇಕು ಅನ್ನೋದನ್ನ ತೋರಿಸ್ಕೊಟ್ಬಿಡುತ್ತೆ ಈ ಜೀವನ. ಇಲ್ಲಾಂದರೆ ಆಗೋದೇ ಇಲ್ಲ ಅನ್ನೋ ಥರ ಬಂದ್ಬಿಡುತ್ತೆ. ಅದೇನೋ ಹೇಳ್ತಾರಲ್ವ, ಇರೋ ಗಂಟ ನೀನು ಶ್ರಮ ಪಡಲೇಬೇಕು, ನೀನು ಯಾವತ್ತೋ ನೀನು ಒಂದು ದಿವಸ ಮಣ್ಣಲ್ಲಿ ಮಣ್ಣು ಆಗೇ ಹೋಗ್ತೀಯ, ಅಲ್ಲಿವರೆಗೂ ನಿನ್ನ ಕೈಲಿ ಏನಾಗುತ್ತೋ ಅದನ್ನು ಮಾಡು, ಎದುರಿಸಿ ನಿಲ್ಲು ಅಂತ ಹೇಳ್ತಾರಲ್ವ, ಆ ಥರ. ಆ್ಯಂಡ್ ನನ್ನ ಜೀವನದಲ್ಲೂ ಅಷ್ಟೇ ತುಂಬ ಕಹಿ ಘಟನೆಗಳು ನನ್ನ ಜೀವನದಲ್ಲಿ ನಡೆದಿದೆ. ಅದನ್ನೆಲ್ಲ ನಾನು ಓವರ್ಕಮ್ ಮಾಡಬೇಕು, ಧೈರ್ಯವಾಗಿ ನಿಂತ್ಕೊಳ್ಬೇಕು ಅಂದರೆ ನಾನು ಬ್ಯುಸಿಯಾಗಿರಬೇಕು. ಆದಷ್ಟು ನಾನು ಚಿಂತೆ ಹಳೆಯ ವಿಷಯದ ಬಗ್ಗೆ ನಾನು ಏನು ತಲೆಗೆ ಹಾಕ್ಕೊಬಾರ್ದು ಅಂದರೆ ನಾನು ಬ್ಯುಸಿಯಾಗಿರಬೇಕು. ಹಾಗಾಗಿ ಮನೇಲಿ ಏನೇ ಕೆಲಸ ಸಿಕ್ಕಿದ್ರೂ ಮಾಡ್ತಾಯಿರ್ತೀನಿ. ಇನ್ನೂ ಹೊಸ ಹೊಸ್ದಾಗಿ ಏನಾದರೂ ಕಲಿಯೋದಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಆ್ಯಂಡ್ ಟ್ಯೂಷನ್ ಮಾಡ್ತೀನಿ, ಟೈಲರಿಂಗ್ ಕೂಡ ನಾನೇ ಕಲಿತು ಮಾಡ್ತಾಯಿದ್ದೀನಿ, ಕ್ರೋಶನ ಹಾಕ್ತೀನಿ. ಈ ಥರ ಹಸು ಕೆಲಸ ಹೇಗೆ ಅಂದರೆ ನಂಗೆ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅಂದರೆ ನನ್ನ ಹಸ್ಬೆಂಡ್ ಅದೇ ಕೆಲಸ ಮಾಡ್ಕೊಂಬರ್ತಾಯಿದ್ರು. ಅವರು ಕೂಡ ನನಗೆ ಈ ಕೆಲಸ ಮಾಡು ಅಂತ ಯಾವತ್ತೂ ಫೋರ್ಸ್ ಮಾಡಿಲ್ಲ. ನನಗೆ ಮಗು ಆಗೋಕ್ಕಿಂತ ಮುಂಚೆನೂ ಅಷ್ಟೇ, ಆ ಮಗು ಆದಮೇಲೂ ಅಷ್ಟೇ, ಯಾವತ್ತೂ ಫೋರ್ಸ್ ಮಾಡಿಲ್ಲ ಅವ್ರು ನನಗೆ. ಮಗು ಆದಮೇಲೆ ಏನಾಯಿತು ಅಂದರೆ ನನಗೆ ಸಿ-ಸೆಕ್ಷನ್ ಆಗಿರೋದ್ರಿಂದ ಜಾಸ್ತಿ ನಾನೇನೋ ಕೆಲಸ ಮಾಡಿಬಿಟ್ರೆ ಇಂಜೆಕ್ಷನ್ ಕೊಡಿಸ್ಕೊಂಡೇ ಬರಬೇಕು ನಾನು, ಆ ಥರ ರೇಂಜ್ಗೆ ಆಗಿಬಿಡುತ್ತೆ ನನಗೆ. ಆ ಥರ ಎಕ್ಸ್ಪೀರಿಯೆನ್ಸ್ ಕೂಡ ಆಗಿದೆ. ಇಂಜೆಕ್ಷನ್ ತೊಗೊಂಡು ಬಂದ್ರೇ ಸುಧಾರಿಸ್ಕೊಳ್ಳೋಕ್ಕಾಗೋದು, ಇಲ್ಲಾಂದರೆ ಖಂಡಿತವಾಗ್ಲೂ ಆಗೋಲ್ಲ. ಆದರೂ ಇವಾಗ ಅವರೊಬ್ಬರ ಮೇಲೆ ಎಲ್ಲ ಪ್ರೆಷರು ಬಿಡೋಕ್ಕಾಗಲ್ಲ. ನಾನು ಕೂಡ ಆದಷ್ಟು ನಾವೇನು ನಮ್ಮ ಒಂದು ಗೋಲ್ ಇದೆ ಅಲ್ವ, ಅದನ್ನು ರೀಚ್ ಮಾಡಬೇಕು ಅಂದರೆ ಇಬ್ಬರೂ ಕಷ್ಟಪಡಬೇಕು, ಎರಡು ಕೈಯು ಚಪ್ಪಾಳೆ ತಟ್ಟಲೇಬೇಕು. ಹಾಗಾಗಿ ನಾನು ನಿಧಾನಕ್ಕೆ ನಿಧಾನಕ್ಕೆ ಹಸು ಕೆಲಸಗಳನ್ನ ಕಲೀತಾ ಇದ್ದೆ. ಅಂದರೆ ಹಸು ಬೇಗನೆ ನನಗೆ ಅದು ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಆಯಿತು. ಯಾಕೆಂದರೆ ಅದು ಒದಿಸ್ಕೊಂಡಿದ್ದೀನಿ ನಾನು ಹಸು ಕೈಯಲ್ಲಿ, ಒಳ್ಳೆ ಸಾಯೋ ರೇಂಜ್ಗೂ ಕೂಡ ಆಗಿಬಿಟ್ಟಿದೆ ಅದು. ಅದಕ್ಕೋಸ್ಕರ ಸ್ವಲ್ಪ ಭಯ. ಆದರೂ ಅವಾಗವಾಗ ಹೋಗಿ ಅವನ್ನ ಸ್ವಲ್ಪ ಹುಲ್ಲು ಹಾಕೋದಾಗಿರ್ಬೋದು, ಅವಕ್ಕೆ ಸಗಣಿಗಳ್ನೆಲ್ಲ ಎತ್ತಾಕೋದಾಗಿರ್ಬೋದು, ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನ ನಾನು ಮಾಡ್ತೀನಿ, ಅವರು ಕೂಡ ಮಾಡ್ಕೊಳ್ತಾರೆ. ಹೊಲದ ಕೆಲಸ ಅಂತ ಬಂದರೆ ನಾವು ಏನಂತೀರ, ಏನೋ ಒಂದು ಚೆನ್ನಾಗಿ ಆಗಬೇಕು, ಬೆಳಿಬೇಕು, ನಮ್ಮ ಜೀವನನೂ ತುಂಬ ಚೆನ್ನಾಗಿ ಸೆಟ್ಲಾಗಬೇಕು. ಇಷ್ಟು ದಿವಸ ಕಷ್ಟಪಟ್ವಿ, ಇಷ್ಟು ದಿವಸ ಅವಮಾನ ಪಟ್ವಿ, ಎಷ್ಟೋ ಎಷ್ಟೋ ಅವಮಾನಗಳನ್ನ ಎದುರಿಸಿದ್ದೀವಿ. ಇನ್ನು ಮುಂದೆ ಆದರೂ ನಾವು ಕಷ್ಟಪಟ್ಟು ಒಂದು ರೇಂಜ್ಗೆ ಬರಬೇಕು, ನಮ್ಮದೇ ಆದಂಥ ಸ್ವಂತ ಏನಾದರೂ ಒಂದು ಮಾಡ್ಕೊಳ್ಬೇಕು ಅನ್ನೋದಕ್ಕೋಸ್ಕರನೇ ಕಷ್ಟಪಡ್ತಾ ಇರೋದು. ಇವಾಗ ನನಗೆ ಅಂತ ಒಬ್ಬ ಮಗ ಇದ್ದಾನೆ, ಅವನ ಒಂದು ಭವಿಷ್ಯ ನೋಡಬೇಕು. ಆ್ಯಂಡ್ ಪ್ರತಿಯೊಬ್ಬರು ಈ ಭೂಮಿಲಿರೋ ಪ್ರತಿಯೊಬ್ಬರು ಅದನ್ನೇ ಯೋಚನೆ ಮಾಡ್ತಾ ಇರ್ತಾರೆ. ಒಬ್ಬ ಬಡವ ಕೂಡ ಒಂದು ಮೂರೊತ್ತು ಅನ್ನಕ್ಕೋಸ್ಕರನೇ ಯೋಚನೆ ಮಾಡ್ತಾ ಇರ್ತಾನೆ, ಒಬ್ಬ ತಂದೆ ತನ್ನ ಕುಟುಂಬನ ಸಾಕೋದಕ್ಕೋಸ್ಕರ ಯೋಚನೆ ಮಾಡ್ತಾನೆ, ಒಬ್ಬ ತಾಯಿ ತನ್ನ ಮಕ್ಳಿಗೆ ಹೊಟ್ಟೆ ತುಂಬಿಸೋಕ್ಕೋಸ್ಕರ ಯೋಚನೆ ಮಾಡ್ತಾಳೆ. ಹೀಗೆ ನಾವು ತಂದೆ ತಾಯಿ ಆದಾಗ ಮಾತ್ರ ಗೊತ್ತಾಗುತ್ತೆ ನಮ್ಮ ಮಕ್ಳ ಜೀವನ ಎಷ್ಟು ಚೆನ್ನಾಗಿರಬೇಕು, ನಮ್ಮ ಜೀವನದ ಥರ ಆಗಬಾರ್ದು, ನಾವು ಕಷ್ಟ ನೋಡಿದ್ದೀವಿ, ಆ ಕಷ್ಟ ಅವ್ರು ನೋಡಬಾರ್ದು. ನಮಗೆ ನಿರಾಶೆಗಳಾಗಿದೆ, ಎಷ್ಟೋ ವಿಷಯದಲ್ಲಿ ನಮಗೆ ನಿರಾಶೆಗಳಾಗಿದೆ. ಇದು ನನಗೆ ಸಿಗಲಿಲ್ಲ, ಅದು ನನಗೆ ಸಿಗಲಿಲ್ಲ, ನಾವು ಇಷ್ಟಪಟ್ಟವ್ರು ನಮಗೆ ಸಿಗಲಿಲ್ಲ, ಈ ಥರ ಎಷ್ಟೋ ನಿರಾಸೆಗಳು ನಮ್ಮ ಮಕ್ಕಳಿಗೆ ಬರಬಾರ್ದು. ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕು ಅಂದರೆ ನಾವಿವಾಗ ವಯಸ್ಸಲ್ಲಿ ಇರಬೇಕಾದ್ರೆ ನಾವು ಚೆನ್ನಾಗಿ ಕಷ್ಟಪಟ್ಟು ದುಡಿಬೇಕು. ಇವಾಗ ನಮಗೆ ವಯಸ್ಸಿದೆ, ನನಗಿನ್ನೂ 23, ಅವ್ರಿಗಿನ್ನೂ 28. ಇವಾಗ ನಮ್ಗೆ ವಯಸ್ಸಿದೆ, ಇವಾಗ ನಾವು ಚೆನ್ನಾಗಿ ದುಡಿದು ಏನೋ ಒಂದು ಮಾಡಿಕೊಂಡ್ರೆ ನಮ್ಮ ಮಕ್ಳಿಗೂ ಕೂಡ ಅದು ಉಪಯೋಗ ಆಗುತ್ತೆ. ಆ್ಯಂಡ್ ನಾವು ವಯಸ್ಸಾಗೋದಕ್ಕೂ ಉಪಯೋಗ ಕೂಡ ಆಗುತ್ತೆ ನಮಗೆ ಅನ್ನೋಕ್ಕೋಸ್ಕರ.
ಆಗುತ್ತೆ ಅನ್ನೋಕ್ಕೋಸ್ಕರನೇ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ನಾವು ಎಲ್ಲನೂ ಪ್ರೆಷರ್ ಹಾಕ್ಕೊಂಡು ನಾವು ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಜಮೀನು ಕೆಲಸ ಆಗಿರ್ಬೋದು, ಹಸು ಕೆಲಸ ಆಗಿರ್ಬೋದು, ಪ್ರತಿಯೊಂದೂ ಕೆಲಸನೂ ಕಷ್ಟಪಟ್ಟೆ ಮಾಡ್ತಾಯಿದ್ದೀವಿ. ಆ್ಯಂಡ್ ಇಷ್ಟಪಟ್ಟು ಕೂಡ ನಮ್ಮ ಲೈಫ್ ಚೆನ್ನಾಗಿ ಆಗಬೇಕು ಅನ್ನೋ ಇಷ್ಟಪಟ್ಟು ಕೂಡ ನಾವು ಮಾಡ್ತಾಯಿದ್ದೀವಿ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಅಷ್ಟೇ, ಅವ್ರ ಜೀವನದಲ್ಲಿ ಏನೋ ಒಂದು ಮಾಡಬೇಕು, ಸ್ವಂತದಾಗಿ ಏನೋ ಒಂದು ಮಾಡ್ಕೊಬೇಕು ಅನ್ನೋಕ್ಕೋಸ್ಕರ ಅವರು ಓಡಾಡ್ತಾ ಇದ್ದಾರೆ. ಹೀಗೆ ಅಲ್ವಾ, ನಾವು ತಂದೆ ತಾಯಿ ಆದಮೇಲೇ ನಮ್ಗೆ ಆ ಜವಾಬ್ದಾರಿ ಏನು ಅನ್ನೋದು ಗೊತ್ತಾಗೋದು. ಹಾಗಾಗಿ ಈ ಥರನೇ ಇವಾಗ ಪ್ರತಿಯೊಂದಕ್ಕೂ ನಾನು ಅಡ್ಜಸ್ಟ್ ಆಗ್ತಾ ಹೋಗ್ತೀನಿ. ಏನು ಕೆಲಸ ಸಿಕ್ಕಿದ್ರು ಬಿಡಲ್ಲ, ಮಾಡ್ತೀನಿ. ಇವಾಗ ನಮ್ಗೆ ವಯಸ್ಸಿದೆ, ಈ ದುಡಿಯೋ ವಯಸ್ಸಿರುತ್ತೆ, ಆದರೆ ಮುಂದೆ ಆ ವಯಸ್ಸು ಇರೋದಿಲ್ಲ ಆ್ಯಂಡ್ ಆ ಆಸೆನೂ ಇರೋದಿಲ್ಲ. ಇವಾಗ ನಮಗೇನೋ ಒಂದು ಬಟ್ಟೆ ಮೇಲೆ ಆಸೆ ಇರುತ್ತೆ, ಆದರೆ ಮುಂದೆ ಅದು ಇರೋದಿಲ್ಲ.
Hi, welcome back. Finally ಕೆಲಸ ಎಲ್ಲ ಮುಗೀತು. ಜೋಳ ಎಲ್ಲ ಎರ್ಚಿ ಎಲ್ಲ ಮುಚ್ಚಿದಾಯಿತು. ನೀರು ಬಿಟ್ಟಿದ್ದಾರೆ, ಎರಡು ಕಡೆ ಮಾತ್ರ ಬರ್ತಾ ಇದೆ. ಆ ಕಡೆ ಪ್ರೆಷರ್ ಏನೋ ಆ ಕಡೆ ಎಲ್ಲೋ ನೀರು ಬಿಟ್ಕೊಂಡಿದ್ದಾರೆ ಅಂತೆ, ಹಾಗಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನೇ ನೋಡ್ತಾ ಇದ್ದಾರೆ. ಸ್ವಲ್ಪ ಬಿಸಿಲಿತ್ತು, ಫುಲ್ಲು ವೆಟ್ಟಾಗ್ಬಿಟ್ಟೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ನೆರಳು ಬಂದಿದೆ.
ಮುಂದೆ ನಮಗೂ ಇದೇ ಥರ ವಯಸ್ಸಿರುತ್ತೆ, ಇಷ್ಟೇ ಜೋಶ್ ಇರುತ್ತೆ ಅಂತ ಹೇಳೋಕ್ಕಾಗಲ್ವಲ್ಲ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಇವಾಗಲೇ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಾವೊಂದು ಅವಮಾನ ಮಾಡೋರ ಮುಂದೆ ನಾವು ನಿಂತ್ಕೊಳ್ಬೇಕು, ಚೆನ್ನಾಗಿ ಆಗಬೇಕು ಅನ್ನೋಕ್ಕೋಸ್ಕರನೇ ಕಷ್ಟಪಡ್ತಾಯಿದ್ದೀವಿ ಅಷ್ಟೇ. ಎಲ್ಲರೂ ಕಷ್ಟಪಡ್ತಾ ಇರ್ತಾರೆ, ಯಾಕಂದರೆ ಎಲ್ಲರೂ ಅವಮಾನಗಳನ್ನ ಎದುರಿಸಿರ್ತಾರೆ, ಕಷ್ಟಗಳನ್ನ ನೋಡಿರ್ತಾರೆ, ನಿರಾಶೆಗಳನ್ನ ನೋಡಿರ್ತಾರೆ. ಇಷ್ಟಪಟ್ಟಿದ್ದು ನಮಗೆ ಸಿಕ್ಕಿಲ್ಲ ಅನ್ನೋ ನಿರಾಶೆಗೇ ಕಷ್ಟಪಡ್ತಾ ಇರ್ತಾರೆ. ಹಾಗೆ ನಾವೂ ಅಷ್ಟೇ, ಅದಕ್ಕೋಸ್ಕರನೇ ಪ್ರತಿಯೊಂದು ಕೆಲಸನೂ ನಾನು ಕಲಿತು ನಾನು ಮಾಡ್ತಾಯಿದ್ದೀನಿ. ನಾನು ಒಬ್ಬರೇ ಅಲ್ಲ, ಎಷ್ಟೋ ಹೆಣ್ಮಕ್ಳನ್ನ ನಾನು ನೋಡಿದ್ದೀನಿ, ಕಲಿತು ಮಾಡಬೇಕು, ಏನೋ ಒಂದು ಜೀವನದಲ್ಲಿ ಸಾಧಿಸಬೇಕು ಅನ್ನೋದೇ ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಕೂಡ ಅದೇ ರೀತಿಯೇ. ಸೊ ಇವಾಗ ಕಷ್ಟಪಡ್ತಾ ಇದ್ದೀವಿ, ನೋಡೋಣ ಮುಂದೆ ಏನಾಗುತ್ತೆ, ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಅಂತ. ಹಾಗೆ ಅಲ್ಲೆಲ್ಲ ಕೆಲಸ ಎಲ್ಲ ಮುಗಿಸಿ ವಾಪಸ್ ಮನೆಗೆ ಬಂದು ಪಾಪುನೂ ಕೂಡ ಮಲಗಿಸ್ದೆ, ತುಂಬ ಲೇಟಾಗಿತ್ತು ಹಾಗಾಗಿ.
ಎಲ್ಲರಿಗೂ welcome back. ಅಲ್ಲಿಂದ ಬಂದು ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ನೀರೆಲ್ಲ ಕುಡಿದು, ಪ್ರವೀಣ್ ಅವರು ಜ್ಯೂಸ್ ಮಾಡಿಕೊಟ್ಟಿದ್ರು, ನಿಂಬೆಹಣ್ಣು ಜ್ಯೂಸ್ ಮಾಡಿದರು. ಅದನ್ನು ಕುಡಿದು ಪಾಪುನ ಮಲಗಿಸ್ತಾ ಇದ್ದೆ. ಅವನು ಅಲ್ಲಿಂದ ಕರ್ಕೊಂಡು ಬಂದು ಮಲ್ಕೊಂಡಿದ್ದಾನೆ. ಇವಾಗ ಏನು ಕೆಲಸ ಅಂದರೆ, ಇವತ್ತು ಅಮ್ಮನ ಮನೆಗೆ ಹೋಗ್ತಾಯಿದ್ದೀನಿ. ಹಾಗಾಗಿ ಇವಾಗ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಒಂದು ತೊಳೆದಿಕ್ಬಿಟ್ರೆ ಆಯಿತು. ಮಧ್ಯಾಹ್ನ ಊಟಕ್ಕೆ ಸಾಂಬಾರೆಲ್ಲ ರೆಡಿ ಇದೆ. ಒಂದು 4:30 ಅನ್ನಂಗೆ ಹೋಗ್ತೀನಿ. ಅಂದರೆ ಬಸ್ ಬರುತ್ತಲ್ಲ ಇಲ್ಲಿಂದ, ಹಾಗಾಗಿ ಬಸ್ಸಲ್ಲಿ ಹೋಗ್ತೀನಿ. ಅಮ್ಮನ ಮನೆ ಅಂದಿದ ತಕ್ಷಣ ಏನೋ ಒಂಥರ ಜೋಶು, ಒಂಥರ ಫುಲ್ ಖುಷಿ ನನಗಂತೂ.
ಎಲ್ಲಿಂದನೋ ಇಲ್ದಿರೋ ಶಕ್ತಿ ಎಲ್ಲ ಅವತ್ತು ಬಂದ್ಬಿಡುತ್ತೆ. ಅಮ್ಮನ ಮನೆಗೆ ಹೋಗಬೇಕು ಅನ್ನೋ ದಿವಸ ಬಂದ್ಬಿಡುತ್ತೆ. ಆವಾಗ ಪಟ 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 ಅಂತ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಹಾಗಾಗಿ ಆ ಬೆಳಗ್ಗೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಕರೆಂಟೇ ಕೊಟ್ಟಿರಲಿಲ್ಲ ಅವರು ಬೆಳಗ್ಗೆಯಿಂದ. ಸೊ ಹಾಗಾಗಿ ಬೇಗನೆ ನಾಷ್ಟ ಮಾಡಿಕೊಂಡು ಹೊಲದ ಹತ್ರ ಹೊರ್ಟೋಗಿದ್ವಿ. ಅದಕ್ಕೆ ಮನೇಲಿ ಯಾವುದೇ ರೀತಿಯಾದಂಥ ವ್ಲಾಗ್ಸ್ ನಾನು ಮಾಡಲಿಲ್ಲ. ಅಲ್ಲಿಂದ ಬಂದು ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಬೇಕು. ಕಸ ಗುಡಿಸ್ಕೊಂಡ್ರೆ, ಪಾತ್ರೆ ಒಂದು ತೊಳ್ಕೊಂಡ್ರೆ ಆಗತ್ತೆ. ಅವನು ಮಲಗಿದ್ದಾನೆ, ಅವನು ಎದ್ದೇಳೋ ಅಷ್ಟೊತ್ತಿಗೆ ನಾನು ಕೆಲಸ ಮುಗಿಸ್ಕೊಂಡ್ರೆ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು.
ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಅಂದರೆ ಏನೋ ಒಂಥರ ಖುಷಿ ನನಗೆ. ಹಾಗಾಗಿ ಫಟಾಫಟ್ ಫಟಾಫಟ್ ಅಂತ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟೆ, ಮನೆ ಕೆಲಸ ಎಲ್ಲ. ಆ್ಯಂಡ್ ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡಿ ಇಟ್ಬಿಟ್ಟೆ ನಾನು.
Hi, welcome back. ಇವಾಗ ತಾನೇ ಎಲ್ಲನೂ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆದೆ. ಆ್ಯಂಡ್ ಅಪ್ಪು ಕೂಡ ರೆಡಿ ಆಗಿದ್ದಾನೆ. ಇವಾಗ ಹೊರಡಬೇಕು. ಪ್ರವೀಣ್ ಅವ್ರು ಹಾಲು ಕರಿತಾ ಇದ್ದಾರೆ, ಹಾಲು ತೊಗೊಂಡು ಹೋಗೋಣ ಅಂತ. ಬಸ್ ಇನ್ನೇನು ಬರುತ್ತೆ. ಸೊ ಟೈಮ್ ಬಂದು ಇನ್ನೇನು 5, 5:30 ಹತ್ತತ್ರ, 5:30 ಆಗ್ತಾಯಿದೆ. ಇವಾಗ ಬರುತ್ತೆ, ಒಂದು ಬಸ್ ಬರುತ್ತೆ 5:45ಗೆ. ಸೊ ಆ ಬಸ್ಗೆ ಹೋಗೋಣ ಅಂತ. ಆ್ಯಂಡ್ ಅಪ್ಪು ಕೂಡ ರೆಡಿ ಆಗಿದ್ದಾನೆ, ಅವನು ಕೂಡ ಕೂತಿದ್ದಾನೆ.
ಬರ್ತೀಯಾ? ಬಾ ಮತ್ತೆ, ಎದ್ದೇಳು, ಚಪ್ಪಲಿ ಹಾಕೋ, ಶೂಸ್ ಹಾಕೋ. ಶೂಸ್ ಎಲ್ಲಿ? ಎಲ್ಲಿ ಶೂಸ್ ಎಲ್ಲಿ ನಿಂದು? ಹಾ, ತಗೊಂಬೋಗು.
ಸೊ ಇವಾಗ ನಾನು ಎಲ್ಲ ರೆಡಿಯಾಗಿ ಅವರ ಡ್ಯಾಡಿಗೆ ಬಾಯ್ ಬಾಯ್ ಹೇಳಿ ನಾನು ಅಪ್ಪು ಇಬ್ಬರು ಜೋಶಿಂದ ಫುಲ್ಲು ಖುಷಿಯಿಂದ ನಾವು ಅಮ್ಮನ ಮನೆಗೆ ಹೊರಟ್ವಿ. ಅಂದರೆ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ, ಹಾಗಾಗಿ ಈ ಥರ ಅಪ್ಪು ನಾನು ಇಬ್ಬರು ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಆ್ಯಂಡ್ ಒಂದು 5:30 ಆಗಿತ್ತು. ಬಸ್ ಬರುತ್ತೆ, ಒಂದು ಬಸ್ ಹೋಗಿತ್ತು, ಇನ್ನೂ 2 ಬಸ್ ಇತ್ತು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ನಾನೇನು ಹೇಳೋದ್ರಲ್ಲಿ ಹೇಳಿದ್ರಲ್ಲಿ ಏನೋ ತಪ್ಪಿದರೆ ಕ್ಷಮಿಸ್ಬಿಡಿ. ಹಾಗೆ ಬಸ್ ಎಷ್ಟೊತ್ತೇ ಕಾಯಿದ್ರು ಬರಲೇ ಇಲ್ಲ. ಆಮೇಲೆ ಹೇಳಿದ್ರು ಬಸ್ ಹೊರ್ಟೋಗ್ಬಿಟ್ಟಿದೆ 2 ಅಂತ. ನಾನು ನೋಡಿದ್ದು ಒಂದೇ ಬಸ್ ಹೋಗಿದ್ದು. ಅದಾದಮೇಲೆ ಪ್ರವೀಣ್ ಅವರು ಸರಿ ಆಯಿತು ಅಂತ ನಮ್ಮದು ಊರು ಆಚೆ ಒಂದು ಬಸ್ ಸ್ಟ್ಯಾಂಡ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ರು. ಡೈರೆಕ್ಟ್ ಊರಿಗೆ ಒಂದು ಬಸ್ ಬರುತ್ತೆ ಅಂತ ಸರಿ ಆಯಿತು ಅಂತ ಅಲ್ಲಿಗೆ ಹೋಗಿ ಅಲ್ಲಿಂದ ಬಸ್ಗೆ ಹತ್ಕೊಂಡು ಅಷ್ಟೊತ್ತಿಗೆ ಸಂಜೆನೇ ಆಗೋಯ್ತು. ನಾನು ಎಷ್ಟು ಬೇಗ ಹೋಗಬೇಕು ಅಂತ ಎಷ್ಟೇ ಒದ್ದಾಡ್ಕೊಂಡು ಜಲ್ದಿ ಜಲ್ದಿ ಕೆಲಸ ಮಾಡಿದ್ರು ಆಗಲೇ ಇಲ್ಲ. ಹಾಗಾಗಿ ಸಂಜೆನೇ ಆಗೋಯ್ತು. ಆ್ಯಂಡ್ ಬಸ್ಸಲ್ಲಿ ಹೊರಟ್ವಿ. ಆಮೇಲೆ ನಮ್ಮನ್ನು ಪಿಕ್ ಮಾಡೋಕ್ಕೆ ಅಕ್ಕ ಬಂದಿದ್ದರು. ಅಕ್ಕ ಬಂದಿದ್ದ ತಕ್ಷಣ ಅವನ ಮಗನಿಗೆ ಫಸ್ಟು ತಿಂಡಿ ಕೊಡಿಸ್ಬೇಕು ಅಂತ ನಮ್ಮಮ್ಮ ಆಲ್ರೆಡಿ ಅಲ್ಲಿಂದ ಹೇಳ್ಕೊಂಬಂದ್ಬಿಟ್ಟಿದ್ರಂತೆ. ಅವನಿಗೆ ತಿಂಡಿ ಕೊಡ್ಸ್ಕೊಂಡು ಕರ್ಕೊಂಬ, ಬರೀ ಕೈಯಲ್ಲಿ ಕೊಡ್ಸ್ಕೊಂಬರ್ಬೇಡ ಅಂತ ಅವ್ರ ದೊಡ್ಡಮ್ಮಂಗೆ ಹೇಳಿ ಕಳ್ಸಿದ್ರಂತೆ. ಅವನು ಬೇಕ್ರಿಲಿ ಏನೇನೆಲ್ಲ ಸಿಗುತ್ತೋ ಅದನ್ನೆಲ್ಲ ಹ್ಞೂ ಹ್ಞೂ ಅಂತ ತೋರಿಸ್ಕೊಳ್ತಾ ಇದ್ದ.
ಏನ್ ತಬ್ಕೊಂಬಿಟ್ಟ ಅಬ್ಬಾ.
ಆಂಟಿ, ಜಯ ಆಂಟಿ. ನೋಡು.
ಹ್ಞೂ, ಚೆನ್ನಾಗಿದ್ಯಾ ಅಂತ ಕೇಳ್ತಾವ್ರೆ ಜಯಂತಿ. ಹ್ಞೂ ಅನ್ಬೇಕು. ಹ್ಮ್, ನೀನೆ. ಹ್ಮ್. ಯಪ್ಪ ಯಪ್ಪ, ಪಪ್ಪಿ ಕೊಡಪ್ಪ. ಅಮ್ಮ ಕೊಡ್ಸಿಲ್ಲ.
ಬಾ ನಡಿ, ಒಳಗೆ ನಡಿ.
ಬಾ.
ಅಲ್ಲಿ ನೋಡು ಅಚ್ಚು ಅಂತ.
ಯಪ್ಪ, ಎಷ್ಟೊಂದು ತಂದ್ಬಿಟ್ಟಿದ್ದೀರಾ. ಅಮ್ಮ ಕೊಡ್ಸಿದ್ಲಾ? ಅಮ್ಮ ಕೊಡ್ಸಿಲ್ಲ. ಇಬ್ರು ಕಡೆ ಕೂತವ್ರಜ್ಜಿ. ಅಯ್ಯ, ಇವೇನ್ ಮಿಚ್ಚರ್ ತಂದಾರ ಹೋಗಲೇ. ಸ್ವೀಟ್ ಏನು?
ಸೊ ಫೈನಲಿ ಅಮ್ಮನ ಮನೆಗೂ ರೀಚ್ ಎಲ್ಲ ಆಗಿ ಅವ್ರ ದೊಡ್ಡಮ್ಮನ ಹತ್ರ ತಿಂಡಿ ಎಲ್ಲ ಕೊಡಿಸ್ಕೊಂಬಂದ. ಹಾಗೆ ನಾನು ಅಪ್ಪುಗೆ ಬರ್ತಡೆಗೆ ಅಂತ ಹೇಳ್ಬಿಟ್ಟು ಒಂದಿಷ್ಟುನ ಶಾಪಿಂಗ್ ಮಾಡಬೇಕಾಗಿತ್ತು. ಅದರಲ್ಲಿ ಅಮ್ಮನೂ ಕೂಡ ದುಡ್ಡು ಕೊಟ್ಟಿದ್ರು, ಪಾಪುಗೆ ಬರ್ತಡೆಗೆಲ್ಲ ಬಟ್ಟೆ ತೊಗೊಂಡೋಗು ಬಾ ಅಂತಲೂ ಹೇಳಿದರು. ಹಾಗಾಗಿ ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಂದಿದ್ವಲ್ಲ, ಹಾಗೆ ರಾಯಲ್ ಮಾರ್ಟಿಗೆ ಬಂದಿದ್ವಿ, ನೋಡ್ತಾ ಇದ್ವಿ. ಅಪ್ಪುನ ಅಲ್ಲೇ ಅವರ ಅಜ್ಜಿ ಹತ್ರ ಬಿಟ್ಟು ಬಂದಿದ್ದೀವಿ. ಅವರಿಬ್ಬರು ಆಟ ಆಡಿಕೊಂಡು ಇದು ಮಾಡ್ಕೊಂಡಿರಲಿ ಅಂತ ಹೇಳ್ಬಿಟ್ಟು ಅವ್ರ ಟೈಮ್ನ ಅವ್ರು ಸ್ಪೆಂಡ್ ಮಾಡಲಿ ಅಂತ. ನಾವು ಬಂದಿದ ತಕ್ಷಣ ಮಕ್ಕಳು ಬಟ್ಟೆ ನೋಡೋಣ ಅಂತ ಹೇಳ್ಬಿಟ್ಟು ಬಂದರೆ ನಾವು ಆಲ್ರೆಡಿ ಕಿಚನ್ ಇದಕ್ಕೆ ಬಂದ್ಬಿಟ್ಟು ಐಟಮ್ಸ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಆದರೆ ಸ್ವಲ್ಪ ಪ್ರೈಸು ಸ್ವಲ್ಪ ಜಾಸ್ತಿನೂ ಅನ್ನಿಸ್ತಾ ಇತ್ತು, ಸ್ವಲ್ಪ ಕಮ್ಮಿನೂ ಅನಿಸ್ತಾ ಇತ್ತು. ಕೆಲವೊಂದಿಷ್ಟು ತುಂಬಾ ಕಮ್ಮಿ ಇತ್ತು, ಚೀಪಾಗೂ ಕೂಡ ಇತ್ತು, ಕೆಲವೊಂದಿಷ್ಟು ತುಂಬ ಜಾಸ್ತಿನೂ ಇತ್ತು. ನಾನು ಫಸ್ಟು ಹೋದರೆ ಅಡುಗೆ ಮನೆಗೆ ಏನಾದರೂ ಚೆನ್ನಾಗಿರೋ ಸಿಗುತ್ತಾ ಅನ್ನೋದೇ ನೋಡ್ತಾ ಇರ್ತೀನಿ. ಹೆಣ್ಮಕ್ಳೇ ಹಾಗೆ ಅನಿಸುತ್ತೆ, ಎಲ್ಲಾದರೂ ಹೋಗ್ಬಿಟ್ರೆ ಅವ್ರು ಏನು ಮಾಡೋಕ್ಕೆ ಬಂದಿರ್ತಾರೆ ಕೆಲಸ ಅದನ್ನು ಮಾಡಲ್ಲ, ಅದನ್ನು ತೊಗೊಳ್ಳಲ್ಲ. ಅವರು ಏನು ತೊಗೊಬಾರ್ದು ಅಂದ್ಕೊಂಡಿರ್ತಾರೆ ಅದು ಒಂದಕ್ಕೆ ಹೋಗಿ ಅದನ್ನೇ ನೋಡ್ತಾ ಇರ್ತಾರೆ. ನಾನು ಅಷ್ಟೇ, ಎಲ್ಲಾದರೂ ಹೋದರೆ ಕಿಚನ್ ಐಟಮ್ ಏನೋ ಚೆನ್ನಾಗಿರೋದು ಕಾಣಿಸ್ಬಿಟ್ರೆ ಅಲ್ಲೇ ಹೋಗಿ ನಿಂತ್ಕೊಂಡು ಅದನ್ನೇ ನೋಡ್ತಾ ಇರ್ತೀನಿ, ತೊಗೊಬೋದಾ ತೊಗೊಬಾರ್ದಾ, ಕಮ್ಮಿ ಇರುತ್ತಾ ಜಾಸ್ತಿ ಇರುತ್ತಾ ಅಂತೆಲ್ಲ. ಹಾಗೆ ಆರ್ಟಿಫಿಷಿಯಲ್ ಫ್ಲವರ್ಸ್ ಎಲ್ಲ ತುಂಬಾ ಕಮ್ಮಿ ಇತ್ತು. ಜಸ್ಟ್ 99 ರುಪೀಸ್ಗೆ ಎರಡೆರಡು ಪೀಸ್ ಅವರು ಅಲ್ಲಿ ಕವರ್ ಮಾಡಿ ಸುತ್ತಿದ್ದಾರಲ್ಲ, ಅದೆಲ್ಲ ಜಸ್ಟು 99 ರುಪೀಸ್ಗೆ ಎರಡೆರಡು ಪಾಟು ಅನ್ನೋ ಥರ ಏನೋ ಕೊಟ್ಟಿದ್ರು. ತುಂಬಾ ಅಂದರೆ ತುಂಬ ವೆಯ್ಟ್ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು ಕ್ವಾಲಿಟಿ. ಎಷ್ಟು ಕಮ್ಮಿ ಇರುತ್ತೆ ಅಲ್ವಾ ಒಂದೊಂದು ಸತಿ ಹೋದರೆ ಅಂತ. ಸೊ ಇಲ್ಲಿಗೆ ನಾವು ಬಂದಾಗ ಇವತ್ತು ಫುಲ್ಲು ಆಫರ್ ಐತೆ, ಎಲ್ಲ 50%, 20%, 30% ಅಂತ ಎಲ್ಲ ಆಫ್ ಕೊಟ್ಬಿಟ್ಟಿದ್ರು. ಹಾಗೆ ಪ್ರತಿಯೊಂದು ಪ್ರಾಡಕ್ಟ್ ಮೇಲೂ ಆಫರ್ಗಳು ಕೊಟ್ಟಿದ್ರು. ಹಾಗೆ ನಾನೊಂದಿಷ್ಟು ಮನೆಗೆ ಕಿಚನ್ಗೆ ಅಂತ ಹೇಳ್ಬಿಟ್ಟು ಒಂದೆರಡು ಪ್ರಾಡಕ್ಟ್ ಮಾತ್ರ ತೊಗೊಂಡೆ, ಸಾಕು ಅನ್ನಿಸ್ತು, ಜಾಸ್ತಿ ಆಗಿಬಿಡುತ್ತೆ ಆಮೇಲೆ ಅಂತ. ಆಮೇಲೆ ಹೋಗ್ತಾ ಹೋಗ್ತಾ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನನಗೆ ಸ್ಟೀಲ್ ಐಟಮ್ನ ಕಲೆಕ್ಟ್ ಮಾಡಬೇಕು ಅಂತ ತುಂಬ ಇಷ್ಟ, ಆಮೇಲೆ ಸೆರಾಮಿಕ್ ಐಟಮ್ಸ್ನ ಕಲೆಕ್ಟ್ ಮಾಡಬೇಕು ಅಂತ ಇಷ್ಟ. ಹಾಗಾಗಿ ಹೋದಾಗ ಏನಾದರೂ ಚೆನ್ನಾಗಿರೋ ಸೆರಾಮಿಕ್ ಐಟಮ್ಸ್ ಏನಾದ್ರು ಸಿಗುತ್ತಾ ಅಂತ ನೋಡ್ತಾ ಇರ್ತೀನಿ. ಸಿಕ್ಕಿದ್ರೆ ತೊಗೊಳ್ತೀನಿ, ಸಿಗಲಿಲ್ಲ ಅಂದರೆ ಓಕೆ. ಹಾಗೆ ಕಿಚನ್ಗೆ ಅಂತ ಹೇಳ್ಬಿಟ್ಟು ಒಂದೆರಡು ಪ್ರಾಡಕ್ಟ್ ನೋಡಿದ್ವಿ. ಓಕೆ, ಕಮ್ಮಿ ಇತ್ತು ಎಲ್ಲ, 99 ರುಪೀಸ್, ಆಮೇಲೆ 90 ರುಪೀಸ್ ಈ ಥರದ್ದೆಲ್ಲ ಇತ್ತು. ಸೊ ಹಾಗಾಗಿ ಒಂದೆರಡು ಐಟಮ್ ತೊಗೊಂಡ್ವಿ. ಆಮೇಲೆ ಅಪ್ಪುಗೆ ಬಟ್ಟೆಗಳ್ನ ಸೆಲೆಕ್ಟ್ ಮಾಡೋಣ ಅಂತ ಹೋದ್ವಿ. ಆ್ಯಂಡ್ ಏನು ಹೇಳ್ತೀರಾ ಅಂದರೆ ರೇಟ್ಗಳ್ನ ಒಂದೊಂದು ಶರ್ಟು, ಒಂದೊಂದು ಬಟ್ಟೆಗಳ ಶರ್ಟು. ನಾನು ಮಾಲಲ್ಲಿ ಫಸ್ಟ್ ಟೈಮ್ ಅಲ್ವಾ ಹೋಗಿದ್ದು, ಪಾಪುಗೆ ಬರ್ತಡೇ ಅಂದರೆ ಬರ್ತಡೇ ಅಂತ ಬಟ್ಟೆ ತರಕ್ಕೆ ಹೋಗಿದ್ದು. ಜಸ್ಟ್ ಆ ಶರ್ಟ್ ಒಂದನ್ನೇ 300 ರುಪೀಸ್ ಹಾಕಿದ್ದಾರೆ. ಆ್ಯಂಡ್ ಈ ಥರ ಅಂದರೆ ಚಡ್ಡಿ ನಿಮಗೆ ಶರ್ಟ್ ಸಿಗುತ್ತೆ, ಅದು 300, 400 ಈ ಥರ. ನಿಮ್ಗೆ ಇನ್ನೂ ಕಮ್ಮಿ ಸಿಗುತ್ತೆ ಅಂದರೆ ಡೈಲಿ ವೇರ್ಸ್ಗೆ ಅದೆಲ್ಲ 90 ರುಪೀಸ್ ಆ ಥರ ಇರುತ್ತೆ, ಆದರೆ ಅಷ್ಟೊಂದು ಕ್ವಾಲಿಟಿ ಇರಲ್ಲ. ಇದು ಪರವಾಗಿಲ್ಲ, ಆದರೆ ತುಂಬ ಕಾಸ್ಟ್ಲಿ ಥರ ಅಂತ ಅನ್ನಿಸ್ತಾ ಇತ್ತು ನನಗೆ. ಪ್ರತಿಯೊಂದು ಶರ್ಟ್ ಮೇಲೂ 300, 400 ಈ ಥರನೇ ಬರೆದಿದ್ರು. ಅಲ್ಲಿ ನೀವು ನೋಡಿರ್ಬೋದು, ಒಂದು ಬೋರ್ಡ್ ಹಾಕಿದ್ದಾರೆ 190 99 ರುಪೀಸ್ ಅಂತ. ಅದು ಅದೇ ಇಲ್ಲ, ಆದರೆ ಅವರು ಬೇರೆ ಬಿಲ್ಲಿಂಗ್ ಥರ ಹಾಕಿದ್ದಾರೆ. ಕೆಳಗೆ ಶರ್ಟ್ ಮೇಲೆ ಕೂಡ ಒಂದು ಪ್ರೈಸ್ ಹಾಕಿದ್ದಾರೆ, ಅಲ್ಲೊಂದು ಪ್ರೈಸ್ ಹಾಕಿದ್ದಾರೆ ಈ ಥರ. ಸೊ ಅಲ್ಲಿಗೆ ಹೋಗ್ತಾ ನನಗೇನಂದರೆ ಗಂಡು ಮಕ್ಳಿಗೆ ಬಟ್ಟೆ ಹುಡ್ಕೋದೇ ಒಂದು ದೊಡ್ಡ ಟೆನ್ಷನ್ನು. ಹೆಣ್ಮಕ್ಳಿಗೆ ಹೇಗೋ ಸಿಕ್ಬಿಡುತ್ತೆ. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರೋವಂಥ ಫ್ರಾಕ್ಸು, ಮಿಡೀಸು ಎಷ್ಟು ಚೆನ್ನಾಗಿತ್ತು ಗೊತ್ತಾ ಹೆಣ್ಮಕ್ಳಿಗೆ ಅಂತ. ಈ ಗಂಡು ಮಕ್ಳಿಗೂ ಬರೀ ಶರ್ಟು ಪ್ಯಾಂಟ್ ಇಷ್ಟೇ, ಬೇಜಾರಾಗ್ತಾಯಿತ್ತು. ಹಾಗೆ ನಮ್ಮ ಅಕ್ಕಂಗೆ ಹೇಳ್ತಾ ಇದ್ದೆ, ನೋಡು ಒಂದು ಹೆಣ್ಮಗು ಆದರೆ ನೋಡು ಎಷ್ಟು ಚೆನ್ನಾಗಿರುತ್ತೆ, ಎಷ್ಟೆಲ್ಲ ಚೆನ್ನಾಗಿ ಚೆನ್ನಾಗಿರೋ ಬಟ್ಟೆಗಳು ಸಿಗುತ್ತೆ ಹೆಣ್ಮಕ್ಳಿಗಾಗಕ್ಕೆ. ಗಂಡು ಮಕ್ಳಿಗಾದರೆ ನೋಡು ಬರೀ ಪ್ಯಾಂಟು, ಎರಡು ಚಡ್ಡಿ ಇಲ್ಲ ಶರ್ಟ್ ತಗೊಂಡು ಹೋಗಬೇಕು ಅಂತ ಅವ್ರಿಗೆ ಹೇಳ್ತಾ ಇದ್ದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಕೂಡ ಅಪ್ಪುಗೆ ಅವರು ಕೊಡಿಸ್ಬೇಕು ಅಂತಿದ್ರು. ಸರಿ ಆಯಿತು ಅಂತ ಅಕ್ಕನೂ ಕೂಡ ಒಂದಿಷ್ಟು ಅಪ್ಪುಗೆ ಅಂತ ಹೇಳ್ಬಿಟ್ಟು ಶಾಪಿಂಗ್ ಮಾಡಿದರು, ಬಟ್ಟೆಗಳ್ನಾಗಿರ್ಬೋದೆಲ್ಲ. ಹಾಗೆ ಅಮ್ಮ ಕೊಟ್ಟಿದ್ರಲ್ಲಿ ಅವನಿಗೆ ಬರ್ತಡೇಗೆ ಅಂತ ಹೇಳ್ಬಿಟ್ಟು ಬರ್ತಡೇ ಡ್ರೆಸ್ಸು ಇದನ್ನೆಲ್ಲ ತೊಗೊಂಬಂದ್ವಿ. ನಾವು ಇನ್ನೂ ಹೋಗಿಲ್ಲ, ನಾನು ಪ್ರವೀಣವರು ಈ ವಾರದೊಳಗೆ ಹೋಗಿ ಅವನಿಗೆ ಬಟ್ಟೆ ಇನ್ನೂ ಏನಾದರೂ ತರಬೇಕು ಅಂದರೆ ಅದನ್ನೆಲ್ಲ ತೊಗೊಂಡು ಬರಬೇಕು, ಅದು ಕೂಡ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು. ಹಾಗೆ ನೆಕ್ಸ್ಟು ಏನಾದರೂ ಪ್ಲೇಯಿಂಗ್ ಥಿಂಗ್ಸ್ ಏನಾದ್ರು ಸಿಗುತ್ತಾ ಅಂತ ಹೋದ್ವಿ. ಈ ಕಡೆ ಎಲ್ಲ ಟಾಯ್ಸ್ ಇಟ್ಟಿದ್ರು, ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಕ್ಯೂಟ್ ಕ್ಯೂಟಾಗಿದ್ದಾವೆ. ಅದರೆಲ್ಲ 300, 400 ರುಪೀಸು. ಜಸ್ಟ್ ನಾನೊಂದು ಚಿಕ್ಕದಾಗಿ ಒಂದೇ ಒಂದು ಗೊಂಬೆ ಇಟ್ಕೊಂಡೆ ಲಾಸ್ಟಿಗೆ, ಅದು ಜಸ್ಟ್ ಅಷ್ಟು ಚಿಕ್ಕದಿದೆ, 300 ರುಪೀಸ್ ಅಂತ ಬರೆದಿದ್ರು. ನನಗೆ ಏನಪ್ಪ ಅಂತ ಅಂದ್ಕೊಂಡು ಎಷ್ಟು ಕಾಸ್ಟ್ಲಿ ಇದ್ದಾವೆ ಅಂದ್ಕೊಂಡು ಬರ್ತಾಯಿದ್ದೆ. ಆಮೇಲೆ ಎಲ್ಲ ಆಲ್ಮೋಸ್ಟ್ ಹುಡುಗರಿಗೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಪ್ಲೇಯಿಂಗ್ ಥಿಂಗ್ಸ್, ಈ ಬ್ಯಾಟು, ಗದೆಗಳು, ಆಮೇಲೆ ಕಿಚನ್ ಸೆಟ್ಟು ಈ ಥರದ್ದೆಲ್ಲ ಇತ್ತು. ಕಿಚನ್ ಸೆಟ್ಟು ಆಮೇಲೆ ಬಾರ್ಬಿ ಸೆಟ್ಟೆಲ್ಲ ತುಂಬ ಖುಷಿ ಆಗ್ತಾಯಿತ್ತು. ಯಾಕಂದರೆ ನಾವು ಅವಾಗ ಜಾತ್ರೆಯಲ್ಲೆಲ್ಲ ನೋಡ್ತಾಯಿದ್ವಿ ಕಿಚನ್ ಸೆಟ್ಟು, ಬಾರ್ಬಿ ಸೆಟ್ಟೆಲ್ಲ. ಆವಾಗ ಕೊಡಿಸ್ತಾ ಇರಲಿಲ್ಲ, ಆಟ ಆಡೋದು ಎಲ್ಲ ವೇಸ್ಟ್ ಮಾಡ್ತೀರಾ, ಇದೆಲ್ಲ ಪ್ಲ್ಯಾಸ್ಟಿಕ್ ಅಂತೇಳಿ ಕೊಡಿಸ್ತಾನೆ ಇರಲಿಲ್ಲ. ಎಲ್ಲೋ ಒಂದೊಂದು ಬಾಲು ಏನೇನೋ ಕೊಡಿಸೋರು. ಹಾಗೆ ಇವಾಗ ಅವರು ಅಕ್ಕ ನೋಡ್ತಾಯಿದ್ರು ಪ್ಲೇಯಿಂಗ್ ಥಿಂಗ್ಸ್ ಏನೋ ತೊಗೊಬೋದಾ ಪಾಪುಗೆ ಅಂತ ಹೇಳ್ಬಿಟ್ಟು. ಹಾಗೆ ನಾನು ಅವನಿಗೆ ಸ್ಲೇಟ್ ಹುಡುಕ್ತಾ ಇದ್ದೆ. ಅವನು ಇವಾಗ ಅದು ಗೀಚೋದು, ಬರೆಯೋದು ಇದಕ್ಕೆಲ್ಲ ತುಂಬಾ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾನೆ. ಹಾಗಾಗಿ ಇಲ್ಲಿ ಸ್ಲೇಟ್ಗಳು ನೋಡಿದೆ. ಅಂದರೆ ಅದು 2 in 1 ಥರ, ಅವರು ಸ್ಕೆಚ್ಚಲ್ಲೂ ಬರಿಬೋದು, ಆಮೇಲೆ ಚಾಕ್ ಬರುತ್ತಲ್ಲ ಅದರಲ್ಲೂ ನೋಡ್ಬೋದು, ಎರಡು ಸೈಡು ಇದೆ. ಆ್ಯಂಡ್ ಕಮ್ಮಿ ಇತ್ತು, ಜಸ್ಟ್ 99 ರುಪೀಸ್ ಏನೋ ಇತ್ತು. ಓಕೆ ತೊಗೊಬೋದು, ಮಾಮೂಲಿ ಸ್ಲೇಟ್ಗಿಂತ ಈ ಥರನೂ ಚೆನ್ನಾಗಿರುತ್ತೆ ಎರಡು ಸೈಡೂ ಬರ್ಸೋದಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ ಅದೊಂದು. ಆಮೇಲೆ ಇಲ್ಲಿ ಟಾಯ್ಸ್ ನೋಡಿದ್ರಲ್ಲ, ಇದೇ ಒಂದು ಟಾಯ್ ತುಂಬ ಕ್ಯೂಟಾಗಿತ್ತು, ಆದರೆ 300 ರುಪೀಸ್ ಅಂತ ಇತ್ತು. ನನಗೆ ಶಾಕ್ ಆಗೋಯಿತು, ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ಆಮೇಲೆ ಅವನಿಗೆ ಸ್ವಲ್ಪ ಆಲ್ಫಾಬೆಟ್ ಬುಕ್ಸ್ ಎಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹುಡುಕ್ತಾ ಇದ್ದೆ. ಆದರೆ ತುಂಬ ಕಲೆಕ್ಷನ್ಸ್ ಏನಿರಲಿಲ್ಲ, ಮಕ್ಕಳಿಗೆ ಓದಿಸೋ ಅಂಥದ್ದೆಲ್ಲ ಬರೆಯೋ ಅಂಥದ್ದೇ ಇತ್ತು. ಆದರೆ ಒಂದು 2-3 ಮಾತ್ರ. ಆದರೆ ಅವನು ಆ್ಯಪಲ್ ಆಮೇಲೆ ಈ ಡಾಗ್ ಇದನ್ನೆಲ್ಲ ಕಂಡುಹಿಡಿತಾನೆ. ಹಾಗಾಗಿ ಅದಕ್ಕೆ ಒಂದೆರಡು ಚಿಕ್ಕ ಆಮೇಲೆ ನಂಬರ್ಸ್ 1 2 ಅಂತೆಲ್ಲ ಹೇಳ್ತಾ ಇರ್ತಾನೆ. ಸರಿ ಆಯಿತು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದೆರಡು ನೋಡಿದ್ವಿ.
ಅಂದರೆ ಓಕೆ, ಅಂದರೆ ಎಲ್ಲ ಅಂದರೆ ಅದೆಲ್ಲ 100 ರುಪೀಸ್ 75 ರುಪೀಸ್ ಇದ್ದಿದ್ದು ಆಫರ್ ಪ್ರೈಸ್ಗೆಲ್ಲ ನಿಮಗೆ 29 ರುಪೀಸ್ 30 ರುಪೀಸ್ಗೆ ಸಿಗ್ತಾಯಿತ್ತು. ಸರಿ ಆಯಿತು, ಹೆಂಗೋ ಒಂದು ಅವನಿಗೆ ಟೈಮ್ ಪಾಸ್ ಮಾಡ್ಸೋಕ್ಕಾದರೂ ಏನಾದರೂ ಒಂದು 2-3 ಬುಕ್ಗಳ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಆ್ಯಂಡ್ ಭಾವ ಕೂಡ ತಗೋ ಓದಿಸಿ ಇವಾಗ ಅವನು ಐಡೆಂಟಿಫೈ ಮಾಡ್ತಾನಲ್ಲ ಅಂತ ಹೇಳ್ಬಿಟ್ಟು 2 ತೊಗೊಟ್ರು. ಆಮೇಲೆ ಮನೆಗೆ ಬಂದು ಎಲ್ಲ ಒಂದು ಸತಿ ಟ್ರಯಲ್ ಅವನ ಮೇಲೆ, ಅವನು ಅಷ್ಟೊಂದು ನೋಡಿಬಿಟ್ಟು ಓ ಅಂತ ಖುಷಿ ಪಟ್ಟ. ಆದರೆ ಒಂದೊಂದೇ ಒಂದೊಂದೇ ಟ್ರಯಲ್ ಮಾಡ್ಬೇಕಾದ್ರೆ ಅಳ್ತಾವನೆ, ಬೇಡ ನಂಗೆ ತೆಗೀರಿ ಅನ್ನೋ ಥರ ಅಳ್ತಾವನೆ. ಅಮ್ಮ ಎಲ್ಲ ಇಕ್ಕಿ ಇಕ್ಕಿ ನೋಡ್ತಾಯಿದ್ರು. ಹಾಗೆ ಒಂದು ನೈಟ್ ಡ್ರೆಸ್ ತೊಗೊಂಬಂದಿದ್ವಿ, ಅದು ಸ್ವಲ್ಪ ಟೈಟ್ ಆಗೋಯ್ತು. ಹಾಗಾಗಿ ಅದನ್ನು ಹೇಳ್ತಾಯಿದ್ರು, ಟೈಟಾಗಿರೋ ಬಟ್ಟೆ ತಂದರೆ ಮಕ್ಕಳಿಗೆ ಇದಾಗಲ್ಲ, ಸ್ವಲ್ಪ ಲೂಸಾಗಿರೋದು ತರಬೇಕಲ್ವ ಅಂತ ಹೇಳ್ತಾಯಿದ್ರು. ಅಲ್ಲಿ ನೋಡಿದ ತಕ್ಷಣ ಚೆನ್ನಾಗಿತ್ತು, ಅದು ಒಂಥರ ದೊಡ್ಡದಾಗಿ ಕಾಣಿಸ್ತಾಯಿತ್ತು ಹ್ಯಾಂಗರಲ್ಲಿ ಹಾಕ್ಬೇಕಾದ್ರೆ. ಆದರೆ ಅವ್ನಿಗೆ ಹಾಕ್ಬೇಕಾದ್ರೆ ಅದು ತುಂಬ ಚಿಕ್ಕದಾಗಿ ಸ್ವಲ್ಪ ಟೈಟಾಗಿ ಆಗ್ಬಿಡ್ತು ಅವನಿಗೆ. ಹಾಗಾಗಿ ಸರಿ ಆಯಿತು, ಅದು ರಿಟರ್ನ್ ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಬೇಡಪ್ಪ, ಇವ್ರ ದೊಡ್ಡಮ್ಮ ದೊಡ್ಡಪ್ಪಂದು ಅವ್ರ ಅಜ್ಜಿ ಎಲ್ಲ ಸೇರ್ಕೊಂಡು ಆ ಬಾಲು ಇದನ್ನೆಲ್ಲ ಕೊಡಿಸಿದ್ರಲ್ಲ, ಫುಲ್ಲು ಆಟ ಆಡೋಕ್ಕೆ ಬಿದ್ದುಬಿಟ್ರು ಮೂರು ಜನನೂ. ಫುಲ್ಲು ಜೋರಾಗಿ ಕಿರ್ಚಾಡ್ಕೊಂಡೆಲ್ಲ ಆಟ ಆಡ್ತಾಯಿದ್ರು.
ತಾಂಬ ಇಲ್ಲಿ, ಹಾಕಿಲ್ಲಿ, ಹಾಕು.
ಇಲ್ಲಿ ನನಗೆ ನನ್ ಬ್ಯಾಟ್ ಇಲ್ಲಿ ಇಲ್ಲ ಹಾಕು ಬ್ಯಾಟ್.
ಇಲ್ಲಿ ಇಲ್ಲ, ಹಾಕು, ಇಲ್ಲ, ಹಾಕಿಲ್ಲಿ. ಎಸಿ ಎಸಿ, ಹಿಂಗೆ ಎಸಿ, ಹಿಂಗೆ ಎಸಿ, ಎಸಿ ಹಂಗೆ.
ಎಸಿಬೇಕು ಅಲ್ಲಿಂದ.
ಹುಡು ಹುಡು, ಎತ್ಕೊ ಎತ್ಕೊ ಎತ್ಕೊ.
ಎಸಿ ಅಲ್ಲಿಂದಾನೆ ನಿಂತ್ಕೊಂಡು ಎಸಿ.
ಅಲ್ಲ ಹಾಕು, ಅಲ್ಲ, ಎಸಿ ಎಸಿ, ಅಲ್ಲಿಂದ ಎಸಿ ಎಸಿ, ಅಲ್ಲಿ ಎಸಿ.
ಎಸಿ. ಎಸಿ.
ಎಸಿ ಅಲ್ಲಿಗೆ.
ಹೋಗು.
ನನ್ನ ಡ್ರೆಸ್ಸಿಂಗ್ ಟೇಬಲ್ ಒಂದು ಗತಿ ಮಾಡ್ತೀನಿ ನಾನು.
ಇನ್ನೊಂದ್ಸತಿ, ಇನ್ನೊಂದ್ಸತಿ, ಇನ್ನೊಂದ್ಸತಿ ಎಸಿ ಎಸಿ.
ಎಸಿ ಎಸಿ.
ಕುಣಿತಾರ.
ಕ್ಯಾಚ್ ಕ್ಯಾಚ್.
ಕ್ಯಾಚ್ ಇಟ್ಕ ಇಟ್ಕ, ಕ್ಯಾಚ್ ಕ್ಯಾಚ್ ಕ್ಯಾಚ್.
ಇಲ್ಲಿ ಇಲ್ಲಿ.
ಹಾಕು. ಇನ್ನೊಂದು ಬಾಲ್ ಎಲ್ಲ ತಾಂಬ.
ನಿನ್ನ
ಅಲ್ಲ, ಅಲ್ಲೇ.
ಎಸಿ ಎಸಿ, ಹಾಕಿಲ್ಲ ಹಾಕಿಲ್ಲ, ಹಾಕು. ಅದನ್ನ ಹಾಕು, ತಗೋ, ಇದನ್ನ ತಗೋ, ಇದನ್ನ ಹಾಕಲ್ಲ, ಅಲ್ಲ ಹಾಕು, ಇಲ್ಲಿ ಇಲ್ಲಿ ಹಾಕ್, ದೊಡ್ಡಮ್ಮಂಗೆ ಹಾಕ್. ನನಗಾಕು.
ನಿಮ್ ದೊಡ್ಡಪ್ಪ ಒಂದೇಸಿ. ಅಯ್ಯೋ ಕರ್ಮ.
ಅರ್ಶಿನ ಕುಂಕುಮ ಎರಡು ಚಲ್ಲು. ನೀನ್ ಯಾಕೆ ಚಪ್ಪಲಿ ಹಾಕೊಂಡು ಆಡ್ತಿದಿ?
ಅಂದರೆ ಅವನಿಗೆ ತಂದಿದ್ದ ತಕ್ಷಣ ತೋರಿಸ್ಬಿಟ್ರೆ ಈ ಥರ ಬಾಲು ಎಲ್ಲ ತಂದಿದ್ದೀವಿ ಅಂತ ಅದನ್ನ ಹಿಡ್ಕೊಂಡು ಆಡ್ದ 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 ಅವ್ರ ದೊಡ್ಡಮ್ಮಂಗೆ ಹೊಡಿಯೋದು, ಅವ್ರ ದೊಡ್ಡಪ್ಪಂಗೆ ಹೊಡಿಯೋದು ಎಲ್ಲ ಮಾಡ್ತಾಯಿದ್ದ, ಚಚ್ಚುತ್ತಾ ಇದ್ದ ಬ್ಯಾಟನ್ನೇ. ಗಂಡು ಮಕ್ಕಳೇ ಹಾಗೆ ಬ್ಯಾಟ್ ಏನಾದ್ರು ಕೊಟ್ಟರೆ ಚಚ್ಚೋದು ಒಂದೇ ಗೊತ್ತು ಅವ್ರಿಗೆ. ಸೊ ಹೀಗೆ ಮಕ್ಕಳಿದ್ರೆ ತುಂಬಾ ಖುಷಿಯಾಗಿ ಆಟ ಆಡ್ಕೊಂಡು ಅವ್ರ ಜೊತೆ ಏನೇನೋ ಅವ್ರು ಮಾಡೋ ತರಲೆಗಳನ್ನ ನೋಡ್ಕೊಂಡು ನಗಾಡ್ಕೊಂಡು. ಹಾಗೆ ನಾವು ಈಚೆ ಹೋಗಿದ್ವಲ್ಲ, ಹಾಗಾಗಿ ಅಪ್ಪು ನಾವು ಈಚೆ ಹೋದಾಗ ಅವ್ರ ಅಜ್ಜಿನ ಅಮ್ಮ ಅಮ್ಮ ಅಂತ ಕೇಳ್ತಾ ಇದ್ದಂತೆ, ಅದನ್ನೇ ಇಮಿಟೇಟ್ ಮಾಡಿ ತೋರಿಸ್ತಾ ಇದ್ದ. ಸೊ ಹೀಗಿತ್ತು ಇವತ್ತಿನ ಒಂದು ಸಣ್ಣ ವ್ಲಾಗ್. ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರಿದಂಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.